ಬಾಬು. ಹಾಯ್ ಮಾತೆರೆಗ್ಲಾ ಗುಡ್ ಮಾರ್ನಿಂಗ್. ಇನಿ ಕಾಂಡೆನಿ ವ್ಲಾಗ್ ಶುರು ಮಲ್ತೊಂದುಲ್ಲೆ. ಅಂಚನೆ ನಿಕುಲು ಎನ್ನ ಚಾನಲ್ ಫಸ್ಟ್ ಟೈಮ್ ತೂಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜಾಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಒಂಜಿ ಲೈಕ್ಲ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ಸಪೋರ್ಟ್ ಮಲ್ಪಲೆ ಪಂದ್ ಇನಿತ ವ್ಲಾಗ್ನು ಶುರು ಮಲ್ಪುವೆನ್. ಇನಿ ದಾದ ಪಂಡ ವಿಶೇಷ ದಾಲೆಜ್ಜಿ, ಎನ್ನ ತರಕಾರಿ ಒಂತೆ ಪೂರ ಆವೊಂದುಂಡು, ಬೆಂಡೆ ಕೊಯ್ಯರೆ ಉಂಡು. ಪೋಯಿ ನಮ ಬೆಂಡೆ ಕೊಯ್ಯೊಂದು ಬರ್ಕ ಸುರುಟು ಸುಮಾರು ದಿನ ಆಂಡತೆ ನಿಕಲೆಗ್ ಎನ್ನ ತರಕಾರಿ ಪೂರ ತೋಜಾವಂದೆ. ಅಂಚ ಇನಿ ತೋಜಾವೆ. ಬೆಂಡೆ ಒಂತೆ ಉಂಡು, ಅವೆನ್ ಕೊಯ್ಯೊಂದು ಬರ್ಕ ಫಸ್ಟ್. ತೂಲೆ ಬೆಂಡೆ ಉಂಡು ಒಂಜೊಂಜಿ, ಅಂಚ ಬೆಂಡೆ ಒರ ಕೊಯ್ಯೊಂದು ಬರ್ಕ ಅಂದ್. ಲತ್ತಂಡೆ ಒಂಜೊಂಜಿ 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 ಆವೊಂದುಂಡು, ಉಂದೆನ್ ಪೂರ ಕೊಯ್ಯೊನುವೆ ಒರ. ಬೆಂಡೆ ಕೊಯ್ಕ ಸುರುಟು. ತೂಲೆ ಒಂಜಿ ಐನಾಜಿ ಬೆಂಡೆ, ಒಂಜಿ ಬದನೆ, ಒಂತೆ ಲತ್ತಂಡೆ ತಿಕ್ಕುಂಡು. ಒಂಜಿ ಕೈಪುದ ಆಂಡ್ ಇನಿತ, ಇನಿ ಕೈಪು ಮಲ್ಪುನಾತ್ ತಿಕ್ಕುಂಡು. ಉಂದು ತೂಲೆ ಬಜಿಲ್, ಬಜಿಲ್ ಮುರೇದಿನ ಪಂಚಗಜ್ಜಾಯ ಮುರೆಪುತ ಅವು ಬಜಿಲ್ ಅವ್ಲ ಆಪುಂಡು. ನಮ ಚಾಕ್ ಮುರೇದಿನ ಬಜಿಲ್ಲ ಆಪುಂಡು. ಒವು ಬಜಿಲ್ ಇತ್ತುಂಡಲ ನಮ ತೂಲೆ ಇಲ್ಲಡ್ ಒಂಜಿ ಏನೆಲ್ಲ ಪ್ರೋಗ್ರಾಮ್ ಇತ್ತುಂಡ ಬೇತೆಲ ತಿನ್ರೆ ಇಪ್ಪುಂಡು, ಉಂದು ಹೆಚ್ಚಾಪುಂಡು. ಅದಗ ದಾದ ಅಲ್ಪುನು ದಾದ ಮಲ್ಪುನು ಅಂಚ ಎನ್ನುವ ನಮ. ಅಂದ ನಿಕುಲು ಇಂಚ ಪೂರ ಬಜಿಲ್ ಒರಿಂಡ ವೇಸ್ಟ್ ಮಲ್ಪೊಡ್ಚಿ, ಅವೆನ್ ಒಂಜಿ ಡಬ್ಬ ಪಾಡ್ದ್ ಫ್ರಿಜ್ಡ್ ದೀಲೆ. ಏಪ ಬೋಡು ಆಪುಂಡ ತೂಲೆ, ಫ್ರಿಜ್ಡ್ ಮಾತ್ರ ದೀವೊಡು, ಪಿದಯಿ ದೀವರೆ ಬಲ್ಲಿ. ಫ್ರಿಜ್ಡ್ ದೀದ್ ಏದಗ ಬೋಡು ಅದಗ ಒಂತೆ ಒಂತೆನೆ ಗೆತ್ತುದು ಒಂಜಿ ನಿಕಲ್ನೊಟ್ಟು ರೆಸಿಪಿ ಶೇರ್ ಮಲ್ಪುವೆ, ಐಕ್ ಯೂಸ್ ಮಲ್ಪುಲೆ. ಅದಗ ನಮ ಬಜಿಲ್ ವೇಸ್ಟ್ ಆಂಡ್ ಬೊಕ ಇಜ್ಜಿಂಡ ಏನ್ ಅಲ್ಪ ನಮ ಗೊತ್ತುಂಡೆ ಪೆತ್ತದ ಕರಕ್ ಪೂರ ಅರ್ಕಂಜಿಗ್ ಪಾಡುವ, ಪಾಡೊಲಿ ಪಾಡ್ರೆ ಬಲ್ಲಿಂದಿಜ್ಜಿ ಪೆತ್ತ ತಿಂಡ, ಇಜ್ಜಿಂಡ ನಾಯಿ ಪಾಡುವ, ಅಂಚ ವೇಸ್ಟ್ ಆಪುಂಡು. ವೇಸ್ಟ್ ನಾಯಿಲೆಗ್ ಪೆತ್ತಲೆ ಪಂಡ ಮಲ್ಲೆಜ್ಜಿ, ಕೆಲವು ಸರ್ತಿ ಹಾಲಾದ್ ನಮ ದಕ್ಕುವ, ದಕ್ಕರೆ ಬಲ್ಲೆತೆ ಒವುಲ ತಿನ್ಪಿನ ವಸ್ತುನು. ಐಕೋಸ್ಕರ ಇಂದೊಂಜಿ ಯಾನ್ ಐಡಿಯಾ ಮಲ್ದಿತ್ತೆ. ನೆಡ್ ದುಂಬೊಂಜಿ ಬೇತೆ ರೆಸಿಪಿ ಶೇರ್ ಮಲ್ತೆ, ಅಂಚ ಇನಿ ಒಂಜಿ ರೆಸಿಪಿ ಶೇರ್ ಮಲ್ತೊಂದುಲ್ಲೆ, ವಿಡಿಯೋ ಕಂಟಿನ್ಯೂ ತೂಲೆ. ಅರಿ ನನಿತುದು 2-3 ಗಂಟೆ ಆಂಡ್, ಸರಿ ಅರಿ ಬೊದುಲ್ದುಂಡು. ಅರ್ಕಂಜಿ ಪೂರ ಗೆತ್ತುದು ಇತ್ತೆ ಉಂದೆನ್ ರೆಡಿ ಮಲ್ಪೊಡು. ಅರ್ಕಂಜಿ ಪೂರ ಗೆತ್ತುದು ಮಿಕ್ಸಿ ಜಾರ್ ಪಾಡ್ದು ಇತ್ತೆ ಗೆತ್ತೊನುವೆನ್. ಮಿಕ್ಸಿ ಜಾರ್ ಪಾಡ್ದೆ, ಇತ್ತೆ ನೆಕ್ಕ್ ಬಜಿಲ್ಲ ಪಾಡ್ಗ ನಮ. ಈತ್ ಬಜಿಲ್ ಗೆತೊಂದೆ, ಮೂರೇ ದಿನ ಬಜಿಲ್ ಖಾಲಿ ನೆಕ್ಕ್ ಬೆಲ್ಲ ಬೊಕ್ಕ ಏಲಕ್ಕಿ ಪೂರ ಪಾಡ್ದಿನ ಅಂಚನೆ ಬಜಿಲ್ ಉಂದು ಪಂಚಕಜ್ಜಾಯದ. ತೂಲೆ ಬೆಲ್ಲ ತಾರಾಯಿ ಪಾಡ್ದು ಏಲಕ್ಕಿಲ ಪಾಡ್ದೆರ್. ಉಂದೆನ್ ಮಿಕ್ಸಿ ಜಾರ್ ಪಾಡೊಂಡೆ ಬೊಕ್ಕ ನೆಕ್ಕ್ ರುಚಿಗೆ ಬೋಡು ಆತ್ ಉಪ್ಪು ಪಾಡೊಂದು ಸಣ್ಣ ಗ್ರೈಂಡ್ ಮಲ್ತುದು ಗೆತೊನುವೆನ್. ತೂಲೆ ಗ್ರೈಂಡ್ ಆತುಂಡು. ಉಂದೆನ್ ಒಂಜಿ ತೋಪುಗ್ ಪಾಡ್ಗ. ಯಾನೊಂದು ಖಾರೊಗು ಸಾರಿ ತೀಪೆಗ್ ದಾಲ ಪಾಡ್ದಿಜಿ, ಒಂಚೂರು ಖಾರ ಮಲ್ತ್ ಮಲ್ಪೊಡು ಪಂದುಲ್ಲೆ. ಎಂಚ ಮಲ್ಪುನು ತೂಲೆ.
ಉಂದೆನ್ ತೋಪು ಪಾಡ್ದೆ ಸರಿ ಉರ್ಗಾದ್ ಯಾನ್ ಬಾಯಿ ಮುಚ್ಚಿದ್ ಉಂದೆನ್ ದೀಪೆ. ನನ ಎಲ್ಲೆ ಕಾಂಡೆ ಆಂಡ್ dosa ಮಲ್ಪರೆಗ್. ಅದಗದಗಲ ಮಲ್ಪೊಲಿ, ಒಂಜಿ ರಡ್ಡ್ ಮೂಜಿ ಗಂಟೆ ದೀದ್ ಬೊಕ್ಕಲ dosa ಮಲ್ಪೊಲಿ ನಿಕಲೆಗ್ ಅರ್ಜೆಂಟ್ ಇತ್ತುಂಡ. ಯಾನ್ ಎಲ್ಲೆ ಕಾಂಡೆ ಮಲ್ಪುನು dosa. ಎರೆಗ್ ತೀಪೆ ಬೋಡು ತೂಲೆ ಉರ್ಗುದುಂಡು ಲಾಯ್ಕ್ಡ್. ತೀಪೆ ಬೋಡಿತ್ತಿನಕುಲು ಇತ್ತೆ ಬೆಲ್ಲ ನೆಕ್ಕ್ ಪಾಡ್ದ್ ಮಿಕ್ಸ್ ಮಲ್ತಿವೊಲಿ. ದುಮ್ನಾನಿ ಬೆಲ್ಲ ಪಾಂಡ ಏನಾಪುಂಡು ಗೊತ್ತುಂಡೆ, ಬಜಿಲ್ಲ ಪಾಡ್ದ್ ಒಂಚೂರು ಪುಲಿ ಟೇಸ್ಟ್ ಬರ್ಪುಂಡು. ಆ ಬಂದೊಗು ನೀರುಳ್ಳಿ, ಕಾಯಿ ಮುಂಚಿ, ಕೊತ್ತಂಬರಿ ಸೊಪ್ಪು ಕಟ್ ಮಲ್ತಿತ್ತೆ. ಐಕೆ ಮಿಕ್ಸ್ ಮಲ್ತೊಂದಿಜ್ಜಿ, ಎಂಚ ಮಲ್ಪುವೆ ಪನ್ಪೆ. dosa ದ ಕಾವಲಿ ದೀತೆ, ಕಾವಲಿ ಒಂಚೂರು ಬೆಚ್ಚಾಡ್ ಐಡ್ದ್ ಬೊಕ್ಕ ಒಂಚೂರು ಎಣ್ಣೆ ತುಡೆಪುಗ ನೆಕ್ಕ್. ಯಾನ್ ಹೆಚ್ಚಾದ್ ನೆಕ್ಕ್ ಬ್ರಷ್ ಪೂರ ಕಮ್ಮಿ ಉಂದು ಎಣ್ಣೆ ತಾಕೊನು. ಯಾನ್ ಉಂದು ಬಾರೆದ ದಂಡು ಉಂಡತೆ ಅವು ಕನ್ಪೆ, ಇಜ್ಜಿಂಡ ನೀರುಳ್ಳಿ ಕನ್ಪೆ. ಕಾವಲಿಲ ಎಡ್ಡೆ ಇಪ್ಪುಂಡು ಅಂಚಾದ್ ಬೊಕ್ಕ ಎಡ್ಮೆದ ಎಣ್ಣೆನೆ ತಾಗದೆ ಅಂದ್ dosa ಮಲ್ಪುನು. ಕಾವಲಿ ಬೆಚ್ಚಾತುಂತುಲೆ ನೆಕ್ಕ್ dosa ಮೈಪುಗ. ಕೆಲವರೆಗ್ ತೀಪೆ ಇಷ್ಟ ಆಪುಂಡು, ಕೆಲವರೆಗ್ ಖಾರ ಇಷ್ಟ ಆಪುಂಡು. ಅಂಚಾದ್ ಯಾನ್ ಇನಿ ಚೂರುಂದು ತೀಪೆ ಇಪ್ಪುಂಡತೆ ಬೆಲ್ಲ ಒಂತೆ ಪಾಡ್ದಿನ ಉಂಡೆ ಬಜಿಲ್ಡ್. ಆಂಡ ಉಂದು ತೀಪೆ ಯಾವುಜಿ, ಐಕ್ ಯಾನ್ ಒಂತೆ ಖಾರಲ ಪಾಡ್ದ್ ಮಲ್ಪುಗ ಅಂದ್ ಒಂಜೇ ಥರ ಮಲ್ಪರೆ ಬಲ್ಲಿ, ಒಂಚೂರು ಡಿಫ್ರೆಂಟ್ ಇಪ್ಪೊಡು. ಐಕ್ ನೀರುಳ್ಳಿ ಸಣ್ಣ ಕಟ್ ಮಲ್ತಿನ ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಐಡ್ ಬೊಕ ಕಾಯಿ ಮುಂಚಿ ಉಂದು ಮೂಜೆನ್ ಪಾಡೊಂದುಲ್ಲೆ ಯಾನ್. ಉಂದು ಮಸ್ತ್ ಸಾಫ್ಟ್ ಆಪುಂಡು dosa. ಪಾಡಿಯತ್ತೆ ಬಾಯಿ ಮುಚ್ಚಿದ್ ದೀಕ 2 ನಿಮಿಷ ಬೇಯಡುಂದು. ದಾದ ಪಂಡ ನೆಕ್ಕ್ ತೀಪೆ ಬೋಡಿತ್ತಿನ ಪಂಡತೆ ಕಾಂಡೆನೆ ನಿಕುಲು ತೀಪೆ ಪಾಡೊಡು ಪಂದ್. ಗೆತ್ತು ತೂಕ ಎಂಚಾತುಂಡಂದಲೆ dosa ಕಾಯ್ದುಂಡು ತಿರ್ಗಾದ್ ಪಾಡೊಂದುಲ್ಲೆ. ನೆಟ್ಟ್ ಬೆಲ್ಲ ಪೂರ ಪಾಡ್ದೆ ಅಂಚ ಒಂದು ಕರೆಂಟ್ ದಿನತ್ತೆ ಕಾಯನಗ ಅಂಚ ಚೂರು ಕಲರ್ ಬರ್ಪುಂಡು. ನಿಕಲೆ ಕಲರ್ ಬೋಡುಂದಾಂಡ ಚೂರು ಮಂಜಲ್ದ ಪೊಡಿ ಬೊಕ ಜೀರಿಗೆ ಒಂಚೂರು ಪಾಡೊನೊಲಿ ಟೇಸ್ಟ್ಗೋಸ್ಕರ. ಒಂದು ಕಾಯ್ದುಂಡು ತೂಲೆ. ನಿಕಲೆಗ್ ಒಂದು dosa ಗೆಪ್ಪನನೆ ಗೊತ್ತಾದಿಪ್ಪು ಮಸ್ತ್ ಸಾಫ್ಟ್ ಆಪುಂಡು. ಬಜಿಲ್ ಪಾಡ್ನೆ dosa ಮಸ್ತ್ ಸಾಫ್ಟ್ ಆದ್ ಬೊಕ ರುಚಿ ಆದ್ಲ ಬರ್ಪುಂಡು. ನಮಕ್ ತೂಲೆ ನೆಕ್ಕ್ ಉರ್ದು ದಾಲ ಪಾಡ್ದಿಜಿ, ಮೆತ್ತೆ ಪಾಡ್ದಿಜಿ, ದಾಲಜಿ ಖಾಲಿ ಬಜಿಲ್ಲ ಬೊಕ ಐಕ್ ಮುರೆಪರೆ ತಾರಾಯಿ ಪಾಡ್ದಂತೆ ಆತೆ. ಅಂಚನೆ ಒಂಜಿ ರಡ್ಡ್ ಮೂಜಿ dosa ಮಲ್ತ್ ತೋಜಾವೆ ನಿಕಲೆಗ್. ಬೊಕ ಎಕ್ಸ್ಟ್ರಾ ತಾರಾಯಿಲ ಪಾಡ್ದಿಜಿ, ಬೇತೆ ದಾಲ ಪಾಡ್ದಿಜಿ ಉರ್ಗರೆ ಪಂದ್ ಖಾಲಿ ಬಜಿಲ್ ಪಾಡ್ದಿನೆಟ್ ಈತ್ ಶೋಕ್ದ dosa ಆಪುಂಡು. ಅಂಚಾದ್ ಏಪಲ ನಿಕುಲ್ಲ ಒಂಜಿ ಒಂಜಿ ವೇಳೆ ಪಂಚಗಜ್ಜೆ ಪೂರ ಒರಿಂಡು ಇಜ್ಜ ಕಾಂಡೆ ಚಾತಾಯಿ ಮಲ್ತಿನ ಬಜಿಲ್ ಒರಿಂಡು ದಾದ ಅಲ್ಪುಂಡು ದಾದ ಮಲ್ಪುನು ಹೆಚ್ಚ ಒರಿಂಡ ಅತ್ತಂಡ ಟೆನ್ಷನ್ ಮಲ್ಪುಜಿ. ಡಬ್ಬೆ ಪಾಡ್ದು ಫ್ರಿಜ್ ದೀಲೆ ಎಂಚ ಎಂಚ ಬೋಡು ಒಂತೆ ಒಂತೆನೆ ಪಾಡ್ಲೆ. ಉರ್ದುದ ಖರ್ಚಿಲ ಒರಿಯುಂಡು ನಮ್ಮ ಉರ್ದುಲ ಮಸ್ತ್ ಪಿರಿಯ ಉಪ್ಪುಂಡತ್ತೆ ಬೊಕ ದೋಸೆಲ ರುಚಿ ಆಪುಂಡು ಐಕೋಸ್ಕರ ಪನ್ನಿ ಯಾನ್. ಅಂಚನೆ ಈ ದೋಸೆಗ್ ಒಂಚೂರು ನೆಯ್ಲ ಪಾಡೊಂದುಲ್ಲೆ, ನೆಯ್ ಪಾಂಡ ಟೇಸ್ಟ್ ಆಪುಂಡು. ಬೆಚ್ಚ ಬೆಚ್ಚ ದೋಸೆಗ್ ನೆಯ್ ಚೂರು ಪಾಡೊಡು. ಅವು ನಿಕ್ಲು ಉರ್ದ ದೋಸೆಲ ಪಾಡ್ದು ತಿಂದಿಪ್ಪಾರ ಟೇಸ್ಟ್ ಆಪುಂಡತ್ತೆ. ಅಂಚನೆ ಉಂದೆಕ್ಲ ಪಾಡೊಡು, ಮಸ್ತ್ ಎಡ್ಡೆ ಆಪುಂಡು. ಒಂಜಿ ರಡ್ಡ್ ಮೂಜಿ dosa ಮಲ್ತೆ ಇತ್ತೆ ನಿಕ್ಲೆ ತೋಜಾವೆ ಎಂಚ ಆತುಂಡು ಪಂದ್.
ಬೊಕ ದೋಸೆದಲ್ಲ ಮೀಡಿಯಮ್ ಗ್ಯಾಸ್ ದೀದ್ ಕಾಯೋಡು, ಕರೆಂಟ್ ಉಜ್ಜಿ. ಬೊಕ ಟೇಸ್ಟ್ ದಾಲ ಪನ್ಪಿನ ಬೊಡ್ಚಿ, ಆತ್ ಎಡ್ಡೆ ರುಚಿಲ ಆಪುಂಡು. ನಿಕುಲು ಒರ ಟ್ರೈ ಮಲ್ತುಲೆ, ಎಂಚ ಉಂಡು ತೂಲೆ, ಏತ್ ಸಾಫ್ಟ್ ಆತಿನ dosa ತೂಲೆ. ನಿಕುಲ್ಲ ಟ್ರೈ ಮಲ್ಪುಲೆ, ನಿಕಲೆಗ್ ಇಷ್ಟ ಉಂದು ಎನ್ನುವೆ ಉಂದು ರೆಸಿಪಿ. ಇಷ್ಟ ಆಂಡ ಒಂಜಿ ಲೈಕ್ ಮಲ್ಪರೆ ಮದಪೊಡ್ಚಿ. ಹಾಯ್ ಗೈಸ್, ಎಂಕುಲು ರಿದ್ವಿ ಬೊಕ ಯಾನ್ ಮಡಲ್ ಕಡ್ಪರೆ ಬತ್ತೈತೆ. ದಾಯೆಗ್ ಪಂಡ ಎಂಕುಲು ಮೊರಣಿ ಪೂರ ಕೊತ್ತಲ್ಗೆ ಕಡ್ತ್ ಪಾಡ್ದಿತ್ತತೆ, ಅಂಚ ಇನಿ ಮಡಲ್ ಒಂತೆ ಉಂಡು, ಐನ್ ಕಟ್ ಮಲ್ತ್ ಪಾಡ್ಗ ಪಂದ್. ರಿದ್ವಿ ಹಾಯ್ ಮಲ್ಪ್ಲೆ. ರಿದ್ವಿ ತುಲೆ ಮಧ್ಯಾಹ್ನದನಾಗ ಇಡೆಗ್ ಬೈದಿನಿ. ಮಧ್ಯಾಹ್ನ ಇತ್ತೆ ಜೊಪ್ಪುನಿಜ್ಜಿ, ಎಂಡ ಬತ್ತದು ಸ್ಟೋರಿ ಪನ್ನೆ ಪನ್ಪಿನಿ. ಅಂಚ ಸ್ಟೋರಿ ಪನೊಂದು ಎಂಕುಲು ಬೇಲೆಲ ಆಪುಂಡು ಎಂಕಲ್ನ. ಎಂಕ್ ಇತ್ತೆ ಮಡಲ್ ಪೂರ ಕಟ್ ಮಲ್ತ್ ಪಾಡ್ರೆ ಉಂಡು, ಮಡಲ್ ಕಟ್ ಮಲ್ತ್ ಪಾಡುವೆ. ನಿನ್ನ ಕಣ್ಣಿಗೆ ತಾಗುಂಡು, ಏನ ಕಣ್ಣಿಗೆ ತಾಗುಂಡು. ಅಂಚ ಇತ್ತೆ ಒಂತೊಂತೆನೆ ಪಂಡ ಇತ್ತೆ ಬಯ್ಯ ಬತ್ತಿನ ಗಂಟೆ 4 ಬತ್ತಿನ, ಅಂಚ ಒಂಚೂರು ನಿರೆಲ್ ಉಂಡತೆ, ಒಂಚೂರು ಚೂರು ಕೆಲಸ ಮಲ್ಪಂದು ಬೇಗ ಬೇಗ ಕೆಲಸ ಮಲ್ತುಂಡ ಕೆಲಸ ಎಲ್ಲ ಪೂರ ಆಪುಂಡು. ಅಲ್ಲಿ ಅಂಚಿಡ್ ಪಿರವುಡು ಮಾಮಿ ತೋಜುವೆರ್ ನಿಕ್ಲೆಗ್, ಆರ್ ಬಿಚಿಕೆರೆ ಪೂರ ಅಡ್ತೊಂದುಲ್ಲೆರ್. ಅಂಚನೆ ಈ ಸೈಡ್ ತೂಲೆ, ಈ ಸೈಡ್ ಎಂಕಲ್ನ ಪೂರ ಮೊರಣಿದ ಕಜವು ಉಂಡತೆ, ಉಂದು ಕಜವು, ಅವು ಕಜವು ಪೂರ ಪೊತ್ತದು ಗೆತ್ತುದಾಂಡ್ ತುಂಟನ ಆತುಂಡು ನನ ಪೂರ ಗಿಡಕ್ಲೆಗ್ ಪಾಡ್ರೆ ಉಂಡು. ಅಂಚ ಒಂಜೊಂಜೇ ಕೆಲಸ ಆವೊಂದುಂಡು. ಓ ಓ
ಇರ್ನ ಮಡಲ್
ಎನ್ನ ಮಡಲ್ ಗೆಪ್ಪುಗ. ಆ ಮಡಲ್ದಲ ಪೂರ ಕೆಲಸ ಮಲ್ತಾದ್ ಬೊಕ್ಕ ತಿಕ್ಕುವ ಎಂಕುಲು ರಿದ್ದುಲೆ ಅನ್ನ ಎಂಕಲೆ ಬೊಕ್ಕ ದೂರ ಪೂರ ನಮ್ಮ ಗೌರಿನ್ಲೆ ಸರೋಡತೆ ಬೈಲು ಪೋದು ಗೌರಿನ್ಲೆ ತರೆಲುಂಡು ಮಲ್ದಿನಿ. ಅಂಚ ಅದೇ ತೂಲೆ ಎನ್ನ ಬಾಬು ಅವು ಆಯತುಲೆ ಅಲ್ಲ ಅರಂಟರೆ ಬರ್ಪುಲ ಅದ ಆಯಲ ಪಾರ್ ಬರ್ಪಿನಿ. ಲಕ್ಕ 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 ರಿದ್ವಿಲ ಯಾನ್ಲ ಪಾತೆರೊಂದು ಪಾತೆರೊಂದು ಒಂತೆ ಕೆಲಸ ಮಲ್ಪುವ.
ಗೌರಿನ್ ಕಂತದ್ಲ ಕಟ್ಟಿಯೆ ಕಟ್ಟದು ಹೊರತ ಪೂರ ಬೇಲೆ ಆಂಡ್. ನನ ಉಂದು ವ್ಲಾಗ್ ಇಡೆಗ್ ಎಂಡ್ ಮಲ್ಪುವೆ. ಉಂದು ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ಲ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ ಪಂದ್ ಇಂತ ವ್ಲಾಗ್ ಇಡೆಗ್ ಎಂಡ್ ಮಲ್ಪುವೆ. Okay, bye.